Hi everyone, welcome back to my YouTube channel. So friends, ಇವತ್ತಿನ ಒಂದು biggboss ಅಪ್ಡೇಟ್ ಅನ್ನ ಶುರು ಮಾಡೋಣ. ಸೊ biggboss ಅಂದ್ರೆ ತಲೆನೋವೇ ಶುರು ಆಗ್ಬಿಟ್ಟಿದೆ. ಬೆಳಗ್ಗೆ ಎಲ್ಲರೂ ಕೂಡ ಜಗಳ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾನ್ ನಾಮಿನೇಟ್ ಆಗ್ತೀನಿ, ನೀನ್ ನಾಮಿನೇಟ್ ಆಗ್ತೀನಿ ಅಂತ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಒಬ್ಬರಿಂದ ಒಬ್ರು ಗಲಾಟೆಯನ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ biggboss ಅಂದ್ರೇನೆ ಜಗಳ ಅನ್ನೋದು ಫೇಮಸ್ ಆಗ್ಬಿಟ್ಟಿದೆ, ನಿಮ್ಗೂ ಕೂಡ ಗೊತ್ತಿಲ್ವೇನ್ರಿ? ಸೊ ನೀವು ಕೂಡ biggboss ಅಭಿಮಾನಿ ಆಗಿದ್ರೆ ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಒಳ್ಳೆ ಒಳ್ಳೆಯ biggboss ಅಪ್ಡೇಟ್ಸ್ಗಳು ಸಿಗ್ತಾ ಇರುತ್ತೆ. ಹಾಗೇನೆ ನಿನ್ನೆ ಎಪಿಸೋಡ್ ನೀವು ಕೂಡ ನೋಡಿರಬಹುದು ಅನ್ಕೊಳ್ತೀನಿ, ಯಾವ ರೀತಿ ಜಗಳ ಆಡಿದ್ರು ಅಂತ. ಸೊ ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ ನಲ್ಲಿ ಎಲ್ಲರೂ ಕೂಡ ಕಿತ್ಲಾಡ್ತಾನೆ ಇದ್ದಾರೆ ಕಣ್ರಿ. ಒಂದು biggboss ನಲ್ಲಿ ಈ ರೀತಿ ಇರುತ್ತೆ ಆ ರೀತಿ ಇರುತ್ತೆ ಅಂತ ನಾವೇ ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಲ್ವಾ? ಸೊ ಆ ಇಮ್ಯಾಜಿನ್ ಎಲ್ಲ ಇಲ್ಲಿ ವೇಸ್ಟ್ ಆಗ್ಬಿಟ್ಟಿರುತ್ತೆ. ಯಾಕಂದ್ರೆ ಜಗಳ ಜಗಳ, ಯಾರು ಒಂದು ಪ್ರೀತಿಯಿಂದ ಮಾತಾಡ್ಸಲ್ಲ, ನಾನು ಬಂದಿದ್ದೀನಿ ಇಲ್ಲಿ ಆಟ ಆಡ್ಲಿಕ್ಕೆ, ನಾನು ಬಂದಿದ್ದೀನಿ ಅಂತ ಕಿತ್ಲಾಡ್ತಾನೆ ಇರ್ತಾರೆ. ಅದು ಒಂದು ಕಾಂಟ್ರವರ್ಸಿ ಆಗ್ಬಿಟ್ಟಿದೆ, ಒಂದು TRP ಆಗ್ಬಿಟ್ಟಿದೆ ಅವ್ರಿಗೆ. ನಾವು ಜಗಳ ಆಡಿದ್ರೆ ಇಲ್ಲಿ ಇರ್ತೀವಿ, ನಾವು ಜಗಳ ಆಡಿ ನಾವು ನಮ್ ತೋರ್ಸ್ಕೊಂಡ್ರೆ ನಾವ್ ಇಲ್ಲಿ ಇರ್ತೀವಿ ಅನ್ನೋದು ಎಲ್ಲ ಮೈಂಡ್ ಸೆಟ್ ಅಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಸೊ ಅದರಿಂದ ಏನ್ ಮಾಡ್ತಾರೆ ಅಂದ್ರೆ ಎಲ್ಲರೂ ಕೂಡ ಜಗಳ ಆಡ್ತಾರೆ. ಸೊ ಅದೇ ರೀತಿ ಇವತ್ತೊಂದು ಪ್ರೋಮೋವನ್ನ ಬಿಟ್ಟಿದ್ದಾರೆ. ಸೊ ಅದರಲ್ಲೂ ಕೂಡ ಜಗಳ ಆಡ್ತಾ ಇದ್ದಾರೆ. ಸೊ ಯಾಕೆ ಜಗಳ ಆಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಸೊ ಮೊದಲಿಗೆ ಯಾಕೆ ಜಗಳ ಆಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಹಾಗೆ ಪ್ರೋಮೋ ನೋಡ್ಕೊಂಡ್ ಬನ್ನಿ ಮೊದಲಿಗೆ, ಓಕೆನಾ?
ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯ ಎರಡನೇ ಹಂತವನ್ನು ಟಾಸ್ಕ್ ರೂಪದಲ್ಲಿ biggboss ನೀಡುತ್ತಿದ್ದಾರೆ.
ಸೊ ಪ್ರೋಮೋದಲ್ಲಿ ಏನ್ ನೋಡ್ತಾ ಇದ್ದೀರಾ ನೋಡಿ, ಶಿಶಿರ್ ಆಗಿರಬಹುದು ಅಥವಾ ಭವ್ಯಗೌಡ
ಯಮುನಾ ಮ್ಯಾಮ್,
ಭವ್ಯ ಗೌಡ.
ಆಗಿರ್ಬಹುದು, gowthamijadav ಆಗಿರಬಹುದು, ಮತ್ತೆ ಎಲ್ಲರೂ ಕೂಡ ಕಿತ್ಲಾಡ್ತಾ ಇದ್ದಾರೆ ನಾನು ನೀನಂತ.
ಭವ್ಯ ಅವರು ಡಾಮಿನೇಟಿಂಗ್ ಏನು ಗೌತಮಿ ಅವರು ಸಾಫ್ಟ್ ಕಾರ್ನರ್ ಇದೆ ನರ್ಕ ನಿವಾಸಿಗಳ ಮೇಲೆ ಅವ್ರಿಗೆ.
ಯಮುನಾ ಸಹಿತ ಕಿತ್ಲಾಡ್ತಾ ಇದ್ದಾರೆ, ನೋಡಬಹುದು.
ನಮಗಿಂತ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ಸೊ ಯಾಕೆ ಕಿತ್ಲಾಡ್ತಾ ಇದ್ದಾರೆ ಅಂದ್ರೆ ಭವ್ಯಗೌಡ ಅವರು
ನಮ್ಮ ಹತ್ರ ಮಾತಾಡಕ್ ಬಂದ್ಬಿಟ್ರೆ ಏನ್ ತಪ್ಪಲ್ಲಿ?
ನಾನು ಆನ್ಸರ್ ಮಾಡಂಗೆ ಇಲ್ಲ ನಿಮ್ಗೆ.
ಗೌತಮಿ ಅವ್ರನ್ನ ಒಂದು ನಾಮಿನೇಟ್ ಮಾಡ್ತಾರೆ.
ಇದ್ರಲ್ಲೇ ಗೊತ್ತಾಗ್ತಾ ಇದೆ ಕೇಳ್ಸ್ ಅಂತ.
ಅದೇ ರೀತಿ ಯಮುನಾ ಅವರು ಕೂಡ
ಅಂದ್ರೆ ನಾವ್ ಏನಂಗಂದ್ರೆ ನೀವು ಕರೆಕ್ಟ್ ಆಗಿ ಮಾತಾಡಿ
biggboss
ಗೌತಮಿ ಅವ್ರನ್ನ ನಾಮಿನೇಟ್ ಮಾಡ್ತಾರೆ.
ನನ್ನ ಹತ್ರ.
ಬಟ್ ಅವರು ಯಾವ ಕಾರಣಕ್ಕೆ ನಾಮಿನೇಟ್ ಮಾಡ್ತಾರೆ ಅನ್ನೋದನ್ನ ರೀಸನ್ ಸರಿಯಾಗಿ ಕೊಡಲ್ಲ. ಯಾಕೆ ಹೇಳಿ, ಅವರು ನರಕದವ್ರ ಜೊತೆಗೆ ಕ್ಲೋಸ್ ಇದ್ದಾರೆ, ನಮ್ಮ ಜೊತೆ ಬೆರೀತಾ ಇಲ್ಲ, ಅದಕ್ಕೆ ನಾನು ನಾಮಿನೇಟ್ ಮಾಡ್ತೀನಿ ಅಂತ ಹೇಳ್ತಾರೆ.
biggboss ಇಂದು ರಾತ್ರಿ 9:30ಕ್ಕೆ.
ಸೊ ಇದೊಂದು ಕಾರಣ ಏನ್ರಿ ಅಲ್ಲಿ ಕೊಡ್ಲಿಕ್ಕೆ? ಅವ್ರು ಏನಾದ್ರೂ ಕೆಲಸ ಮಾಡಿಲ್ಲ, ಎಲ್ಲಾರ ಜೊತೆ ಮಿಂಗಲ್ ಆಗಿಲ್ಲ ಅಂದ್ರೆ ಕೊಡ್ಬೇಕು. ಅದ್ ಬಿಟ್ಟು ನರಕದವ್ರ ಜೊತೆ ಇದ್ದಾರೆ ಅಲ್ಲೇ ಮಾತಾಡ್ತಾರೆ ಅಂದ್ರೆ ಅವ್ರ ಇಷ್ಟ ಕಣ್ರಿ, ಅದು ಅವ್ರೆಲ್ಲಾದ್ರೂ ಮಾತಾಡ್ಕೋತಾರಲ್ವಾ? ಸೊ ಈ ರೀತಿ ಶಿಶಿರ್ ಅವರು ಕೇಳ್ತಾರೆ, ನಮ್ ಜೊತೆ ಮಾತಾಡಿದ್ರೆ ತಪ್ಪೇನ್ರಿ, ಅದಕ್ಕೆ ನೀವು ನಾಮಿನೇಟ್ ಯಾಕೆ ಮಾಡ್ತೀರಾ ಅಂತ ಯಮುನಾ ಕಿತ್ಲಾಡಕ್ ಶುರು ಮಾಡೇ ಬಿಡ್ತಾರಪ್ಪ. ಅವ್ರ ಬಾಯಂತೂ ಫುಲ್ ಜೋರಾಗ್ಬಿಟ್ಟಿದೆ ಈಗ. ಮನೇಲಿ ಹಿರಿಯೋರಂದ್ರೆ ಅವ್ರೊಬ್ರೇನೆ. ಸೊ ಆದ್ರೂ ಕೂಡ ಅವ್ರದೇ ನಡೀತಾ ಇದೆ ಅಲ್ಲೇ. ನೋಡ್ಬೇಕು ಇನ್ನ ಮುಂದಿನ ಹಂತದಲ್ಲಿ ಯಾವ ರೀತಿ ಬೆಳವಣಿಗೆ ಆಗುತ್ತೆ, ಇನ್ನೇನೇನ್ ಕಿತ್ಲಾಡ್ತಾರೋ ನೋಡ್ಬೇಕು. ಬಟ್ ಇವಾಗಂತೂ ಗೌತಮಿ ಮತ್ತೆ ಭವ್ಯ ಮತ್ತೆ ಇಬ್ರು ಶುರು ಹಚ್ಕೊಂಡಿದ್ದಾರೆ. ಗೌತಮಿ ಯಾಕೆ ಈ ಸಿಲ್ಲಿ ಸಿಲ್ಲಿ ರೀಸನ್ಗೆ ನಾಮಿನೇಟ್ ಮಾಡ್ತೀರಾ, ಹೋಗಿ ಎಲ್ಲರ ಜೊತೆ ಮನೆ ಅಂದ್ಮೇಲೆ ಎಲ್ಲರ ಜೊತೆ ಮಾತಾಡೋದು ಅಲ್ವಾ ಅಂತ ಅವ್ರು ಹೇಳ್ತಾರೆ. ಭವ್ಯ ಗೌಡ ಅವರು ಅಯ್ಯೋ ಇದನ್ನೂ ರೀಸನ್ನೇ ರೀ, ಎಲ್ಲರ ಜೊತೆ ಮಿಂಗಲ್ ಆಗ್ಬೇಕು ಅಂತ, ನಾನು ಮಿಂಗಲ್ ಆಗ್ತಾ ಇದ್ದೀನಿ ಬಟ್ ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅವರಿಬ್ಬರ ಮಧ್ಯೆ ವಾದ ವಿವಾದ ನಡೀತೈತಿ. ಆದ್ರೆ ನೀವು ನೋಡಿರ್ಬಹುದು ಈ ಪ್ರೋಮೋ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ಇದರಲ್ಲಿ ಗೌತಮಿ ತಪ್ಪ ಅಥವಾ ಭವ್ಯಗೌಡ ತಪ್ಪ ಅಥವಾ ಯಮುನಾ ತಪ್ಪ ಅಥವಾ ಶಿಶಿರ್ ತಪ್ಪ? ಇವರು ನಾಮಿನೇಟ್ ಮಾಡೋದು ತಪ್ಪಲ್ಲ, ಬಟ್ ರೀಸನ್ ಇದೆಯಲ್ಲ, ಸಿಲ್ಲಿ ರೀಸನ್ ಕೊಡ್ತಾರೆ. ಅದೇನದು ಅವ್ರ ಜೊತೆ ಮಾತಾಡಿದ್ರಂತೆ ಅದಕ್ಕೆ ನಾವು ನಾಮಿನೇಟ್ ಮಾಡಿಬಿಟ್ವಿ ಅಂತೆ. ಏನ್ರಿ ಇದು ರೀಸನ್ನು? ಅವ್ರು ಏನಾದರೂ ಟಾಸ್ಕಲ್ಲಿ ಸೋತಿದ್ದಾರಾ ಅಥವಾ ಏನಾದರೂ ತಪ್ಪು ಮಾಡಿದಾರಾ? ಹೋಗ್ಲಿ, ಮಾಡಲಿ ನಾಮಿನೇಟ್. ಅದು ಬಿಟ್ಬಿಟ್ಟು ನರಕದವ್ರ ಜೊತೆ ಮಾತಾಡಿದ್ದಾರೆ, ನಮ್ಮ ಜೊತೆ ಮಾತಾಡಿಲ್ಲ. ನೋಡ್ಬೋದು ನೀವು, ಗೌತಮಿ ಅವರು ಎಲ್ಲರ ಜೊತೆನೂ ಮಾತಾಡ್ತಾ ಇದ್ದಾರೆ. ಬಟ್ ಸ್ವರ್ಗದವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಾ ಮೇಲೂ ನೀ ಮೇಲೂ ಅಂತ ಆಟ ಆಡ್ತಾ ಇದ್ದಾರೆ. ಬಟ್ ನರಕದವ್ರು ಹಂಗಿಲ್ಲ, ಹೊಂದಾಣಿಕೆಯಿಂದ ಆಟ ಆಡ್ತಾ ಇದ್ದಾರೆ. ನಿನ್ನೆ ಎಪಿಸೋಡ್ ನೀವು ನೋಡಿರಬಹುದು, ಓಕೆನಾ? ಸೊ ನಿಮಗೂ ಕೂಡ ಈ ಪ್ರೋಮೋ ನೋಡಿದ್ರಲ್ಲ, ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಮುಂದಿನ ಒಂದು biggboss ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಸಿಗ್ತೀನಿ ಮತ್ತೊಂದು biggboss ಅಪ್ಡೇಟ್ಸ್ ಒಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.